ನಮ್ಮಮ್ಮ ನೀ ಸೌಭಾಗ್ಯ
ಇಲ್ಲ ಇಲ್ಲ, ಅದ್ಯಾಕ ಇಲ್ಲ ಇಲ್ಲ ಇಲ್ಲ, ಲಕ್ಷ್ಮಿಗೆ ಹೊಡಿತಾ ಇದೆ.
ಲಕ್ಷ್ಮಿ.
ನೀವು ಇಷ್ಟು ಜನ ಇದ್ದೀರಲ್ಲ, ಯಾರು ಇಲ್ವಾ ಈ ಶಿಷ್ಯರು? ಎಲ್ಲ ಕಲಿತಾ. ಹಾ, ಎಲ್ಲಿ ಸಾಪಾಸದಲ್? ಹಾ ಪಾಪ ರಫೀಕೋ ಗುರುಗಳೇ, ನಿಮ್ಮ ಕೈಲಿ ಆಗ್ತಾ ಇಲ್ಲ, ಗಂಟ್ಲು ಹಿಡ್ಕೊಂಡ್ಬಿಟ್ಟಿದೆ ನಿಮಗೆ. ಹಾ, ಪುರಂದರ ವಿಠಲ ಬರ್ಬೇಕಯ್ಯ, ಅರ್ಧದಲ್ಲಿ ನಿಲ್ಸಂಗಿಲ್ಲ. ಗುರುಗಳು ಮರ್ಯಾದೆ ಉಳಿಸೋ ಪಾಪ, ಗಂಟ್ಲು ಕೆಟ್ಟೋಗಿದೆ ಅವ್ರಿಗೆ. ಹಾ, ಅಡ್ತೇನೆ, ಕೂತ್ಕೊಳ್ಳಿಲ್ಲ. ಆಶೀರ್ವಾದ ತಗೋ ಗುರುಗಳ, ಆಶೀರ್ವಾದ ತಗೊಂಡು ಮಾಡು. ಹಾ ಹೋಗು
ಲಕ್ಷ್ಮೀ
ಬಾಬಾ.
ಲಕ್ಷ್ಮೀ ಬಾರಮ್ಮ ಬಾರಮ್ಮ ಭಾಗ್ಯಂಧ ಲಕ್ಷ್ಮಿಗೆ ಭಾರಮ್ಮ, ಭಾಗ್ಯಂಧ ಲಕ್ಷ್ಮಿಗೆ ಭಾರಮ್ಮ, ನಮ್ಮ ಮಂಧಾಯ ಸ್ತ್ರೀ ಗೌರಿ ಭಾಗ್ಯಂಧ ಲಕ್ಷ್ಮಿಗೆ ಭಾರಮ್ಮ, ನಮ್ಮ ಮಂಧಾಯ ಸ್ತ್ರೀ ಗೌರಿ ಭಾಗ್ಯಂಧ ಲಕ್ಷ್ಮಿಗೆ ಭಾರಮ್ಮ. ವಾह वाह, बहुत अच्छा, वाह बहुत खूब, क्या बजाता है भाई, वाह वाह। हाँ हाँ। ಹೆಜೆದು ಮೇಲೆ ಹೆಜೆದು ಇಟ್ಬಿಠಿ, ಆಹಾ ಶಬಾಷ್. ಹೆಜೆದು ಮೇಲೆ ಹೆಜೆದು ಇಟ್ಬಿಠಿ, ಗೆಜೆದು ಕಾಲಿಂದು ಸಪ್ತ ಮಾಡ್ಬಿಠಿ. ಹೆಜೆದು ಮೇಲೆ ಹೆಜೆದು ಇಟ್ಬಿಠಿ, ಗೆಜೆದು ಕಾಲಿಂದು ಸಪ್ತ ಮಾಡ್ಬಿಠಿ, ಸಜ್ಜಂದು ಸಾಧು ಪೂಜೆದು ಠೇಮಿಗೆ, ಸಜ್ಜಂದು ಸಾಧು ಪೂಜೆದು ಠೇಮಿಗೆ, ಮಜ್ಜಿಗೆಯೊಳಗಿಂದು ಮಖಂದು ರಂಗೆ ಭಾಗ್ಯಂದು ಲಕ್ಷ್ಮಿಗೆ ಭಾರಂಬ, ನಮ್ಮ ಮಂಧಾಯ ಸ್ತ್ರೀಗಾರೆ ಭಾಗ್ಯಂದು ಲಕ್ಷ್ಮಿಗೆ ಭಾರಂಬ. ವಾಹ್, बहुत खूब, हाँ हाँ हाँ, बहुत अच्छा। ಶಕ್ಕರ್ಗೆ ತುಪ್ಪ ಕಾಲೊಳಗೆ ಬೆರೆಸ್ಬಿಟ್ಟಿ, ಆಹಾ ಶಬಾಷ್. ಶಕ್ಕರ್ಗೆ ತುಪ್ಪ ಕಾಲೊಳಗೆ ಬೆರೆಸ್ಬಿಟ್ಟಿ, ಶುಕ್ರವಾರಂಧು ನಮಾಜ್ದು ಠೇಮಿಗೆ ಲಕ್ಷ್ಮೀ ಆವ್ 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 ಬಾರಮ್ಮ ಶಕರ್ಗೆ ತುಪ್ಪ ಕಾಲೊಳಗೆ ಬೆಸ್ಬಿಟ್ಟಿ, ಶುಕ್ರವಾರಂದು ನಮಾಜ್ದು ಠೇಮಿಗೆ ಅಚ್ಚೇರ್ದು ಒಳಗೆ ಹಳದು ರಂಗಂದು ಚೊಕ್ಕಪುರಂಧರ್ದು ವಿಠಲಂದು ಬೇಗಂ ವಿಠಲಂದು ಬೇಗಂ ವಿಠಲಂದು ಬೇಗಂ ವಿಠಲಂದು ಬೇಗಂ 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 ವಿಠಲಂದು ಬೇಗಂ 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 ವಿಠಲಂದು ಬೇಗಂ ವಿಠಲಂದು ಬೇಗಂ ಲಕ್ಷ್ಮೀ ಔ ಔ ಔ ಔ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ ಹೇಳಿದ ಸತ್ಯ ಅವರಿಗೆ ವಂದನೆಗಳ ಜೊತೆಗೆ ಎಸ್.ಎಮ್ ಕೃಷ್ಣ ಅವರು ಇದನ್ನು ಅಪೇಕ್ಷೆ ಪಟ್ಟಿದ್ದಕ್ಕೆ ಅವರಿಗೂ ವಂದನೆಗಳನ್ನ ಕೇಳ್ತಾ ಇದೀವಿ. ಯಾಕಂದ್ರೆ ನಾವು ಬೆಳಿಗ್ಗೆನೇ ಈ ಹಾಡು ಕೇಳುವಂತ ಸಂದರ್ಭ ಬಂದಿದೆ ಅಂತ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.